Hi friends, welcome back to Chin's Kitchen. ನಾವಿವಾಗ ಬೀಟ್ರೂಟ್ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಪಲಾವ್ಗೆ ಏನು ಬೇಕು ಅಂತ ನೋಡೋಣ ಬನ್ನಿ. ನಾನು ಕ್ಯಾರೆಟು, ಗೆಡ್ಡೆಕೋಸು, ಬೀಟ್ರೋಟು, ಆಲೂಗಡ್ಡೆ, ಬಟಾಣಿ, ಈರುಳ್ಳಿ, ಬೀನ್ಸು, ಟೊಮೊಟೊ ಇವೆಲ್ಲ ತಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 1.5 ಗ್ಲಾಸ್ ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ ಒಂದು 5 ನಿಮಿಷದ ಮುಂಚೆ. ಈ ಪಲಾವ್ ಎಲೆ ಸಿಗುತ್ತಲ್ವ, ಆ ಪಲಾವ್ ಎಲೆ ತೆಗೆದ್ಬಿಟ್ಟು ಉಳಿದಿರೋದೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ತೆಗೆದಿಟ್ಕೊಂಬಿಡೋಣ. ಇದನ್ನು ಪಲಾವ್ ಎಲೆನ ಎತ್ತಿಟ್ಕೊಂಬಿಡೋಣ. ಇವಾಗ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ಮಸಾಲೆ ರೆಡಿ ಆಯಿತು. ನಾನು ಇಷ್ಟೇ ಮಸಾಲೆ ಹಾಕೋದು, ಜಾಸ್ತಿ ಏನು ಹಾಕೋದಿಲ್ಲ. ಒಂದು ಕುಕ್ಕರ್ ಇಟ್ಕೊಳ್ಳೋಣ, ಅದಕ್ಕೊಂಚೂರು ಆಯಿಲ್ ಹಾಕ್ಕೊಂಬಿಡೋಣ. ಬೀಟ್ರೋಟ್ ಹಾಕಿದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಒಂದೆರಡು ಪಲಾವ್ ಎಲೆ, ಜೀರಿಗೆ, ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೆ, ಚೆನ್ನಾಗಿ ಕೈ ಆಡ್ಸೋಣ. ಇವಾಗಲೇ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬೇಡ, ಬಟಾಣಿ ಹಾಕ್ಕೊಳ್ಳೋಣ ಇವಾಗ ಫಸ್ಟ್. ಪಲಾವ್ ಮಾತ್ರ ಸೂಪರಾಗಿ ಬಂದಿದೆ ನೋಡಿರಿ, ನೀವು ಮಾಡ್ಕೊಂಡ್ಬಿಟ್ಟು ಹೇಗಿತ್ತಂತ ಹೇಳಿ. ಇವಾಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಚೆನ್ನಾಗಿ ಕೈ ಆಡೋಣ. ಇವಾಗ ನಾನು ಜಾಸ್ತಿ ಮಸಾಲೆ ಏನೂ ಹಾಕೋದಿಲ್ಲ, ನೋಡಿ ಹೇಗೆ ಮಾಡ್ತೀನಿ ಅಂತ. ಇವಾಗ ಉಳಿದಿರೋ ತರಕಾರಿನೆಲ್ಲ ಹಾಕೊಂಬಿಡೋಣ. ಟೊಮೊಟೊ ಒಂದು ಬಿಟ್ಟು ಎಲ್ಲ ಹಾಕಿದ್ದೀನಿ. ಅವು ಚೆನ್ನಾಗಿ ಫ್ರೈ ಆದಮೇಲೆ ಆಮೇಲೆ ಟೊಮೊಟೊ ಹಾಕೊಳ್ಳೋಣ. ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೆ ನೋಡಿ, ಆ ತರಕಾರಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಬೀಟ್ರೋಟ್ ಹಾಕಿ ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ತರಕಾರಿ ತಿನ್ನಲ್ವಲ್ಲ, ಈ ಥರ ಪಲಾವ್ ಮಾಡಿಕೊಡಿ, ತಾವೇ ಎಲ್ಲರೂ ತಿಂತಾರೆ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆಗಿದೆ. ಒಂದು 5 ನಿಮಿಷ ಕೈ ಆಡಿಸಿದ್ದೀನಿ. ವೀಡಿಯೋ ಲೆಂತ್ ಆಗುತ್ತೆ ಅಂತ ನಾನು ಸ್ವಲ್ಪ ಕಟ್ ಮಾಡಿದ್ದೀನಿ. ಇದಕ್ಕೊಂದು ಟೊಮೊಟೊ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಅರಿಶಿಣ, ಒಂಚೂರು ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕಷ್ಟು ನೋಡ್ಕೊಂಡು ಪಲಾವ್ಗೆ ಉಪ್ಪು ಹಾಕ್ಕೊಳ್ಳಿ. ಇವಾಗ ಉಪ್ಪು ಹಾಕಿದ ಮೇಲೆ ತರಕಾರಿ ಚೆನ್ನಾಗಿ ಬೇಯುತ್ತೆ. ಇವಾಗ ಒಂಚೂರು ಕೈ ಆಡಿಸಿ ಚೆನ್ನಾಗಿ. ಇವಾಗ 1-2 ನಿಮಿಷ ಬಿಡಿ, ಬೇಗ ತರಕಾರಿ ಬೇಯುತ್ತೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿದೆ.
ಇವಾಗಲೇ ಏನಾರು ಇದನ್ನು ಚಪಾತಿಗೆ ಮಾಡ್ಕೊಂಡು ತಿನ್ಬೋದು ಇದೇ ಥರನೂ ಪಲ್ಯ. ಇದಕ್ಕೊಂದು ಸ್ವಲ್ಪ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಮಿಕ್ಸಿ ಮಾಡಿರ್ತೀವಲ್ವ, ಅದರಲ್ಲೇ ಜಾಸ್ತಿ ಘಾಟಿರುತ್ತೆ, ಲವಂಗ ಎಲ್ಲ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಖಾರದ ಪೌಡ್ರು ನೋಡ್ಕೊಂಡು ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ನೆನೆಸಿರೋ ಅಕ್ಕಿನ ಹಾಕ್ಕೊಂಬಿಡೋಣ. ಹಾಕೊಂಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಕಿ ಎಲ್ಲ ಚೆನ್ನಾಗಿ ಕೂಡಬೇಕು. ಇದಕ್ಕೆ ಮಾಡಿರ್ತೀವಲ್ವ ಗ್ರೇವಿ, ಚೆನ್ನಾಗಿ ಹೊಂದ್ಕೋಬೇಕು ಅವೆರಡು. ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕೈ ಆಡ್ಬಿಟ್ಟು ಇವಾಗ ಇದಕ್ಕೆ ನೀರು ಹಾಕ್ಕೊಂಬಿಡೋಣ. ಇವಾಗ 1.5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೈ ಆಡ್ಬಿಟ್ಟು ಇದಕ್ಕೊಂಚೂರು ಕೊತ್ತಂಬರಿ ಹಾಕಿ ಮುಚ್ಚಿಟ್ಬಿಟ್ರೆ ಸೂಪರಾಗಿರೋ ಪಲಾವ್ ರೆಡಿ ಆಗುತ್ತೆ. ನೋಡಿರಿ, ಕೊತ್ತಂಬರಿ ಹಾಕಿದೆ. ಈ ಟೈಮಲ್ಲಿ ಉಪ್ಪು ನೋಡ್ಕೊಳ್ರಿ, ಉಪ್ಪು ಕಮ್ಮಿ ಆಗಿದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿರಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಪಲಾವ್. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು 2 ವಿಸಿಲ್ ಕೂಗಿಸಿ. ಇವಾಗ ನೋಡಿರಿ ಹೇಗೆ ಬಂದಿದೆ ಪಲಾವ್ ಅಂತ ನೋಡೋಣ. ವಾವ್, ಚೆನ್ನಾಗಿ ಕೈ ಆಡಬೇಕು ಇವಾಗ. ನೋಡಿರಿ ಯಾವ ಥರ ಬಂದಿದೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇದಕ್ಕೆ ಮೊಸರು ಬಜ್ಜಿ ಮಾಡಿದ್ದೀನಿ, ಅದನ್ನು ಶಾರ್ಟ್ಸಲ್ಲಿ ಹಾಕ್ತೀನಿ ನೋಡಿರಿ. ಸಿಂಪಲಾಗಿ ಮಾಡ್ಕೊಳ್ಳೋದು. ನೋಡಿರಿ ಪಲಾವ್ ಹೇಗೆ ಕಾಣ್ತಿದೆ ಅಂತ ನೋಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಹೇಳ್ರಿ, ಕಮೆಂಟ್ ಮಾಡಿರಿ. ಅಲ್ಲಿವರೆಗೂ ನೀವು ಲೈಕ್ ಕಮೆಂಟ್ ಏನು ಮಾಡಬೇಡಿ. ಅದನ್ನ ತಿಂದ್ಬಿಟ್ಟು ಮಾಡ್ಕೊಂಡು ತಿಂದಮೇಲೆ ನಾನು ಕಮೆಂಟ್ ಮಾಡಿ ಹೇಳ್ರಿ ಹೇಗೆ ಬಂದಿತ್ತು ಅಂತ. ನೋಡಿರಿ, ಶಾರ್ಟ್ಸ್ ಬಿಡ್ತೀನಿ ಮೊಸರು ಗೊಜ್ಜು ಹೇಗೆ ಮಾಡೋದಂತ ನೋಡಿರಿ. Thank you.